ಸರ್, ಇದು ಚೂರು ಗಲಾಟೆ ಮಾಡ್ತದೆ, ಚೂರು ಹಿಂಗೆ ಇರ್ತಾಳ್ರಿ. ಹಂಗೋಯ್ತದೆ ಹಂಗೋಯ್ತದೆ.
ಬಾಣ.
ಏಯ್.
Hi, welcome to N S Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಇವತ್ತು ಪ್ರಸರಣ ನಮಗೋಸ್ಕರ ತುಂಬ ಟೈಮ್ ಸ್ಪೆಂಡ್ ಮಾಡಿ ಸುಮಾರು ವಿಡಿಯೋ ಎಲ್ಲ ಮಾಡಿಸಿದ್ರು. ಬೇರೆಯವ್ರ ಆ ಥರ ಎಲ್ಲ ಮಾಡಿಸಲ್ಲ, ಬರೀ ಅವರಾಯಿತು ಅವ್ರ ಕೆಲಸ ಆಯಿತು. ಸುಮಾರು ಜನ, ಕೆಲವರು ಮಾತ್ರ ಅದರಲ್ಲಿ. ಅಣ್ಣ ನಮಸ್ತೆ, ತಮ್ಮ ಹೆಸರು ಅಣ್ಣ?
ನಮಸ್ಕಾರ ಅಣ್ಣ. ಪ್ರಸನ್ನ ಕುಮಾರ್.
ಹಾಂ, ಪ್ರಸನ್ನ ಕುಮಾರು.
ಪ್ರಸನ್ನ ಕುಮಾರ್.
ಅಣ್ಣ, ಇದು ನೋಡಿದ್ರೆ ಸಿಟಿ ಥರ ಐತೆ, ಸಿಟಿದು ಈ ಥರ ಮಾಡಿದ್ರೆ ನನಗೆ ಆಶ್ಚರ್ಯ ಆಯ್ತು ಅಣ್ಣ.
ಹೌದು.
ಸಿಟಿಗೆಲ್ಲ ಹೊಂದ್ಕೊಳ್ಳುತ್ತೆ ಅಣ್ಣ?
ಹಾಂ, ಹೊಂದ್ಕೊಳ್ಳುತ್ತೆ ಅಣ್ಣ.
ಹೆಂಗೆ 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 ಹೊಂದ್ಕೊಳ್ಳುತ್ತೆ?
ನಾವು ರೂಢಿ ಮಾಡ್ದಂಗೆ ಅಣ್ಣ.
ರೂಢಿ ನೀವು ಯಾವ ಥರ ರೂಢಿ ಮಾಡ್ತೀರೋ ಆ ಥರ ಉಂಟು.
ಹೌದು
ಅಣ್ಣ, ಕರು ಏನು ರೇಟ್ ಐತೆ ಇದು?
ಅಣ್ಣ. ಇವು ಒಂದು ಎಂಬತ್ತು ಕೇಳಂಗೆ ಆಗವಣ್ಣ, ಕೊಟ್ಟಿಲ್ಲ.
ಒಂದು ಎಂಬತ್ತಕ್ಕೆ.
ಹೌದು ಅಣ್ಣ.
ಏನು ಏನು ಕಣ ಒಂದು ಎಂಬತ್ತು?
ಅಣ್ಣ ಇಲ್ಲ ಅಣ್ಣ, ಇನ್ನೂ ಹಾಲಲ್ಲಿನ ಕರುಗಳು ಇನ್ನೂ ಬೆಳೆಯೋ ಸ್ಟೇಜು, ಇನ್ನೂ ಆಗುತ್ತಣ್ಣ.
ಹಾಂ, ಇನ್ನೂ ಆಗುತ್ತೆ ಅಣ್ಣ.
ಹಾಂ
ನಿಮ್ಮ ಅನಿಸಿಕೆ ಫಾರ್ಮರ್ ಡಿಪಾರ್ಟ್ಮೆಂಟು ಕಮ್ಮಿ ಐತಾಯ್ತಾ ಜಾಸ್ತಿ ಐತಾಯ್ತಾ
ಅಣ್ಣ, ಈಗ ಹೊಸ್ದಾಗಿ ಕೆಲವಂಥವ್ರು ಹುಟ್ತಾ ಇದ್ದಾರೆ, ಅಂಥವ್ರನ್ನ ಬೆಳ್ಸೋಣ ಅಂತ ಹೇಳ್ತೀನಿ.
ಹೇಳ್ತೀರಾ ಅಣ್ಣ?
ಹಾಂ.
ಇವು ಕರು ಕೆಲಸ ಗಿಲ್ಸ ಎಲ್ಲ ಮಾಡವೆ, ಇಡ ಆಗಿದೆ ಅಣ್ಣ.
ಇಲ್ಲ ಅಣ್ಣ, ಕೆಲಸ. ಹಾಂ, ಇಡ ಆಗಿದೆ.
ಅಣ್ಣ, ಫೋನ್ ನಂಬರ್ ಏನಾರು ಹೇಳ್ತೀರಣ್ಣ?
Phone number.
Nine double zero eight three eight four six three nine.
Nine double zero eight three eight four six three nine. ಯಾರು ಕರು ಬಂದರೆ ಕೊಡ್ತೀರಾ
ಹೌದು ಅಣ್ಣ, ಕೊಡ್ತೀವಿ.
ಅಣ್ಣ? ಇಷ್ಟು ಹಾಂ ಲಾಭ ಕೊಟ್ಟರೆ ಎಲ್ಲ ಲಾಭನೇ ಅಲ್ವಾ ಮಾಡೋದು?
ಲಾಭಕ್ಕೆ ಬಂದರೆ ಕೊಟ್ಬಿಡ್ತೀನಿ, ಲಾಭಕ್ಕೆ ಬಂದರೆ ಕೊಟ್ಬಿಡ್ತೀನಿ.
ಲಾಸ್ ಮಾಡ್ಕೊಂಡು ಯಾರು ದನಿನ ವ್ಯಾಪಾರ ಮಾಡ್ತಾರಾ? ನಿಮ್ಮ ಎಷ್ಟನೇ ಕ್ಲಾಸಪ್ಪ?
ಹಾಂ,
ಎಷ್ಟನೇ ಕ್ಲಾಸು? ಎಷ್ಟನೇ class?
Eight eight standard.
Eight standard. ಏನಕ್ಕೆ ಇವು ಓರಿ ಹುಚ್ಚು ನಿಮಗೆ? ಆರಾಮಾಗಿ ಬಿಂದಾಸಾಗಿರ್ಬೋದಲ್ಲ ಓದ್ಕೊಂಡು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ. ಹಾಂ,
ಚಿಕ್ಕ ವಯಸ್ಸಿಂದ ಇದ್ರ ಸೇವನೆ ಮಾಡಿದ್ದು ಅದಕ್ಕೆ.
ಅದ್ರ ಸೇವೆನೇ ಮಾಡಿದ್ಯಾ? ಸರಿ ಆಯ್ತು, ಇಷ್ಟು ಮಾತಾಡೋಕ್ಕೆ ಅವಕಾಶ ಮಾಡೋದು ಧನ್ಯವಾದಗಳು.